ನನ್ನ ತಂದೆಯಾಗಿ ಈ ಪಿಕ್ಚರಲ್ಲಿ ಮಾಡಿದಿರಿ. ನಾನು ಅನ್ಕೊಂಡು
ಅಯ್ಯೋ, ಇಷ್ಟು ಹೆಣ್ಮಕ್ಳ ಮುಂದೆ ಯಾಕೆ ಹೇಳ್ತಿದ್ದೀರಾ ಅದನ್ನ ಅಂತ ಹೇಳ್ತಾ ಇದ್ದಾರೆ ಸರ್.
ಸಾರಿ, ನಮ್ಮ ಬ್ರದರ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ.
ಬ್ರದರ್ ಆಗಿ. ಬನ್ನಿ ಸರ್, ಬನ್ನಿ ಸರ್, ಕೇಳಿ ಸರ್, ಬನ್ನಿ ಸರ್, ಬನ್ನಿ ಬನ್ನಿ ಸರ್, ಬಂದ್ಬಿಟ್ಟು ಅದು
ಬನ್ನಿ ಸರ್. ನೋಡಿ, ಬ್ರದರು, ಫಾದರ್ ಅಲ್ಲ.
ಇಲ್ಲಿ ನಾನು ಆ್ಯಕ್ಚುಲಿ ರಿವೀಲ್ ಮಾಡಬಾರ್ದು ಅಂತಿದ್ದೆ, ಬಟ್ ಇವ್ರು ಗಣೇಶ್ ರಿವೀಲ್ ಮಾಡ್ಕೊಟ್ಬಿಟ್ಟ. ಶೂಟಿಂಗಲ್ಲಿ ಆ್ಯಕ್ಚುಲಿ ನಮಗೆ ಕಥೆಯಲ್ಲಿ ಬಂದಿದ್ದ ಬೇಡ ಸರ್, ಹೇಳಿದ್ರೆ ಬೇಡವಾ?
ನನ್ನ ಹತ್ರನೂ ಒಂದು ಮೈಕ್ ಇದೆ, ನನ್ನ ಹತ್ರನೂ ಒಂದು ಮೈಕ್ ಇದೆ, ಬೇಕಾ ಸರ್?
ಬೇಡ ಅಂತ, ಬೇಡ ಅಂತ, ಬೇಡ ಅಂತ, ಬೇಡ. ಓ, ಇದು ಅವರು ಅದು ಫಿಲಮ್ ಸ್ಟೋರಿನೇ ಹೇಳೋಕೆ ಹೊರಟಿದ್ರು.
ಅಯ್ಯಯ್ಯೋ, ಹೌದಾ? ಹಂಗಂದ್ರೆ ಮೈಕ್ ಕ್ಯಾನ್ಸಲ್ ಸರ್.
ಹಾಂ ಸರ್, ರೆಡಿಮೇಡ್ ಗಂಡ ಫಿಲಮ್ ಸ್ಟೋರಿ ಓಪನ್ ಮಾಡ್ಬಿಡ್ತಿದ್ರಿ ನೀವು. ಅಪ್ಪ ಅಂದೆ, ಹೆಂಗಪ್ಪ ಆದ್ರಿ ಅಂತ ಕೇಳಲಿಲ್ಲ ಯಾರು.